ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರ KGID ಹಾಗೂ ಸರ್ಕಾರಿ ನೌಕರರ ಯೂನಿಕ್ I D ಇದರ ಬಗ್ಗೆ ಒಂದು ಬಹಳ ಮುಖ್ಯವಾದಂತಹ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸರ್ಕಾರದಿಂದ ಒಂದು ಅಧಿಕೃತ ಆದೇಶವನ್ನು ಈ ಬಗ್ಗೆ ಖಜಾನೆ ಟು ಮತ್ತು ಎಚ್ ಆರ್ ಎಮ್ ಎಸ್ ಪೋರ್ಟಲ್ನ ಬಗ್ಗೆ ಒಂದು ಬದಲಾವಣೆಗಳು ಏನೇನಾಗಿದೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಹಂಚ್ಕೊಂಡಿದ್ದಾರೆ. ಅಂದರೆ ಅಧಿಕೃತವಾಗಿ ಒಂದು ಪಬ್ಲಿಷ್ ಮಾಡಲಾಗಿದೆ ಸ್ನೇಹಿತರೆ. ಇದರಲ್ಲಿ ಆ ಎಂಪ್ಲಾಯಿಯ U D U I D ಅಂದರೆ ಯೂನಿಕ್ I D ಆಗಿರ್ಬೋದು ಹಾಗೂ ಕೆ ಜಿ ಐ ಡಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸನ್ನು ಇಲ್ಲಿ ನೀಡಲಾಗಿದೆ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಇದರ ವಿವರಣೆಯನ್ನು ಸಂಕ್ಷಿಪ್ತವಾಗಿ ನಿಮಗೆ ಈಗ ತಿಳಿಸ್ಕೊಡ್ತೀನಿ. ನೋಡಿ, ಸರ್ಕಾರಿ ನೌಕರರ ಕೆ ಜಿ ಐ ಡಿಗೆ ಸಂಬಂಧಿಸಿದಂತೆ ಒಂದು ಮಹತ್ವದ ನಿರ್ದೇಶನಗಳನ್ನು ಈಗ ನೀಡಿ ಆದೇಶವನ್ನು ಹೊರಡಿಸಿದೆ. ನೋಡಿ, ಖಜಾನೆ ಎರಡು ಮತ್ತು ನೂತನ ಪಿಂಚಣಿ ರಾಷ್ಟ್ರೀಯ ಪಿಂಚಣಿ ಜಾರಿಯಾದ ನಂತರ ಹೊಸದಾಗಿ ನೇಮಕಗೊಂಡ ನೌಕರರು ತಮ್ಮ K G I D policy ಮತ್ತು ಪ್ರಾನ್ ಪಡೆಯುವ, ಪ್ರಾನ್ ಅಂದರೆ ಪರ್ಮನೆಂಟ್ ರಿಟೈರ್ಮೆಂಟ್ ಅಕೌಂಟ್ ನಂಬರನ್ನು ಪಡೆಯುವ ಪ್ರಕ್ರಿಯೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತರಲಾಗಿದೆ. ಸೊ ಇದ್ರ ಬಗ್ಗೆ ಇಲ್ಲಿ ಈ ಆದೇಶದಲ್ಲಿ ಹೊರಡಿಸಿರ್ತಕ್ಕಂಥದ್ದು. ನೋಡಿ, ಹೊಸದಾಗಿ ನೇಮಕಗೊಂಡ ಸರ್ಕಾರಿ ನೌಕರರು ತಮ್ಮ ಕೆ ಜಿ ಐ ಡಿ ಪಾಲಿಸಿಗಾಗಿ ಮೊದಲ ಕಂತನ್ನು ನಗದಾಗಿ ಪಾವತಿಸಿ ಅರ್ಜಿಯನ್ನು ಸಲ್ಲಿಸಬೇಕು. ಇದಕ್ಕೆ ಕೆಲವು ಹಂತಗಳನ್ನು ಅನುಸರಿಸಬೇಕಾಗತ್ತೆ. ಏನೇನು ಹಂತಗಳು ಅಂದರೆ, ಕೆ ಜಿ ಐ ಡಿ ಪಾಲಿಸಿಗೆ ಅರ್ಜಿಯನ್ನು ಸಲ್ಲಿಸುವುದು. ನೋಡಿ, ನೇಮಕಾತಿ ಪಡೆದ ನಂತರ ನೌಕರರು ಕೆ ಜಿ ಐ ಡಿ ಇಲಾಖೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ನಂತರ K G I D policy ಅನುಮೋದನೆಗೆ ಎರಡರಿಂದ ಮೂರು ತಿಂಗಳ ಕಾಲಾವಕಾಶ ಬೇಕಾಗುತ್ತೆ. ಹಾಗೆ K G I D policy ಸಂಖ್ಯೆಯನ್ನು ಬಳಸಿ ಎನ್ ಪಿ ಎಸ್ ಯೋಜನೆಗೆ ನೋಂದಾಯಿಸಿಕೊಂಡು ಪ್ರಾನನ್ನು ಪಡಿಬೇಕಾಗತ್ತೆ. ಆದರೆ K G I D policy ಸ್ವೀ ಸ್ವೀಕೃತಿಯಲ್ಲಿ ವಿಳಂಬವಾದರೆ ನೌಕರರ ವೇತನ ಪಾವತಿಯಲ್ಲಿ ತಡೆಯಾಗುತ್ತಿತ್ತು. ಇದನ್ನು ನಿವಾರಿಸಲು ಸರ್ಕಾರ ಹೊಸ ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ. ಸ್ನೇಹಿತರೆ, ಈಗ ಹೊಸ ಹೊಸ ಎಚ್ ಆರ್ ಎಮ್ ಎಸ್ ವ್ಯವಸ್ಥೆಯಲ್ಲಿ ನೌಕರರ ಯೂನಿಕ್ I ಡಿಯನ್ನು ಈಗ ನೀಡಲಾಗ್ತಾ ಇದೆ. ನೋಡಿ, ಅದ್ರ ಬಗ್ಗೆ ಸರ್ಕಾರವು ಎಚ್ ಆರ್ ಎಮ್ ಎಸ್ನಲ್ಲಿ ಪ್ರತಿ ನೌಕರಿಗೆ ಹತ್ತು ಅಂಕಿಯ ಯೂನಿಕ್ I ಡಿಯನ್ನು ನೀಡೋ ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ. ಸೊ ಇದೇ ಈ ಹತ್ತು I D ನಿಮ್ಮ ಪರ್ಮನೆಂಟ್ I D ಆಗಿರುತ್ತೆ ಸ್ನೇಹಿತರೆ, ನೌಕರರ ಎಂಪ್ಲಾಯ್ I D ಆಗಿರುತ್ತೆ. ನೇಮಕಾತಿ ಸಮಯದಲ್ಲೇ ಎಚ್ ಆರ್ ಎಮ್ ಎಸ್ ನೋಂದಣಿಯನ್ನು ಮಾಡಬೇಕಾಗುತ್ತೆ. ನೋಡಿ, ಡಿ ಡಿ ಒಗಳು ಹೊಸ ನೌಕರರನ್ನು ಎಚ್ ಆರ್ ಎಮ್ ಎಸ್ನಲ್ಲಿ ನೋಂದಾಯಿಸಬೇಕು. ಪ್ರತಿ ನೌಕರರಿಗೆ ಹತ್ತು ಅಂಕಿಯ ಐ ಡಿಯನ್ನು ನೀಡಲಾಗುತ್ತೆ. ಇದು ಅವರ ಸಂಪೂರ್ಣ ಸೇವಾ ಅವಧಿಯಲ್ಲಿ ಮಾನ್ಯವಾಗಿರುತ್ತೆ. ಪ್ರಾನ್ ಪಡೆಯಲು ಮತ್ತು ಖಜಾನೆ ಎರಡರಲ್ಲಿ ಲಾಗಿನ್ ಮಾಡಲು ಈಗ K G I D policy ಸಂಖ್ಯೆ ಬದಲಾಗಿ H R M S I ಡಿಯನ್ನೇ ಬಳಸಬೇಕಾಗುತ್ತೆ.
ಹಾಗೆ ವೇತನ ಪಾವತಿಗೆ ಒಂದು ಸುಗಮ ಪ್ರಕ್ರಿಯೆಯನ್ನು ಮಾಡಲಾಗಿದೆ. ಹೇಗಪ್ಪ ಅಂತಂದರೆ, K G I D policy ಅನುಮೋದನೆಗೆ ಕಾಯದೆ ಡಿ ಡಿ ಒಗಳು ಹೊಸ ನೌಕರರ ವೇತನವನ್ನು ತಡೆ ಇಲ್ಲದೆ ಪಾವತಿಸಬಹುದು. ಇದಕ್ಕಾಗಿ ಏನೇನು ಕ್ರಮಗಳು ಅಂತಂದರೆ ನೋಡಿ, ಅನುಚ್ಛೇದ ಎಂಬತ್ತೆಂಟು ಎ ಅದರ ಪ್ರಕಾರ K G I D policy ಅರ್ಜಿ ಸಲ್ಲಿಸಿದ ನಂತರ ಡಿ ಡಿ ಒಗಳು ವೇತನ ಬಿಲ್ಲಿನಲ್ಲಿ ಪ್ರಮಾಣ ಪತ್ರವನ್ನು ದಾಖಲಿಸಬೇಕು. ಕೆ ಜಿ ಐ ಡಿ ಅರ್ಜಿಯ ರೆಫರೆನ್ಸ್ ಸಂಖ್ಯೆಯನ್ನು ನಮೂದಿಸಿ ವೇತನ ಪಾವತಿ ಮಾಡಬಹುದಾಗಿದೆ. ಸರ್ಕಾರದ ಈ ಹೊಸ ನಿರ್ಣಯದಿಂದ ಹೊಸ ನೌಕರರು ತಮ್ಮ K G I D policy ಮತ್ತು ಪ್ರ್ಯಾನ್ ಪಡೆಯುವ ಪ್ರಕ್ರಿಯೆಯನ್ನು ಸುಗಮವಾಗಿ ನಿರ್ವಹಿಸಬಹುದು. ಎಚ್ ಆರ್ ಎಮ್ ಎಸ್ ಐಡಿಯ ಬಳಕೆಯಿಂದ ಖಜಾನೆ ಎರಡು ಮತ್ತು ಎನ್ ಪಿ ಎಸ್ ಯೋಜನೆಗೆ ನೋಂದಾಯಿಸುವುದು ಸುಲಭವಾಗಿದೆ. ಇದರಿಂದ ನೌಕರರ ವೇತನ ಮತ್ತು ಪಿಂಚಣಿ ಸೌಲಭ್ಯಗಳನ್ನು ತಡೆಯಿಲ್ಲದೆ ಪಡೆಯಲು ಅನುಕೂಲ ಆಗಿದೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಈ ಆದೇಶವನ್ನು ಹೊರಡಿಸಿದ್ದಾರೆ. ಎಚ್ ಆರ್ ಎಮ್ ಎಸ್ ಮತ್ತು ಖಜಾನೆ ಟು ತಂತ್ರಾಂಶದಲ್ಲಿ ಈ ಬದಲಾವಣೆಗಳನ್ನು, ಮಹತ್ವದ ಬದಲಾವಣೆಗಳನ್ನು ಮಾಡಿರ್ತಕ್ಕಂಥದ್ದು ಎಲ್ಲ ನೌಕರರಿಗೆ ಈಗ ಭಾಳಷ್ಟು ಅನುಕೂಲ ಆದಂತೆ ಆಗಿದೆ ಸ್ನೇಹಿತರೆ. ಸೊ ಇದಿಷ್ಟು ಈ ಹೊತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.